ಸೋಲಿಸಿದ್ದು ನಾ ರಮೇಶ್ ಜಾರಕಿಹೊಳಿ ಸೋಲಿಸಿಲ್ಲ, ನೀವು ನಿಮ್ಮ ಶಕ್ತಿಯಲ್ಲಿ ಸೋಲಿಸಿದ್ದು. ನಮ್ಮ ಏನೋ ನಿರ್ಣಯ ಸಂಬಂಧ, ಏನೋ ಆ ಸಂಬಂಧ, ಏನೋ ಅವ್ನು ಫಾಯ್ದೆ ಆಗ್ತದೆ, ಫಾಯ್ದೆ ಆತ. ನಾವು ಅದು ಒಂದು ಇದು ಇವು ಒಂದು ಕೊನೆ ಕೊನೆ 10 ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದ ಬಿಜೆಪಿಯಿಂದ. ಇಲ್ಲಿತ್ತಂದ್ರೆ ಭಾಳ ದೊಡ್ಡ ಲೀಡರ್ ಆಗ್ತದ ನಾವು. ಅಲ್ಲಿ ಒಂದು ಪೀಡ 5 ವರ್ಷ MLA ಆಗಿರ್ಬೋದು. ಅವ್ನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು. ಅವ್ನು ಏನು ಕಾಂಗ್ರೆಸ್ ಹೋಗಿ MLA ಆಗಿರ್ಬೋದು, 5 ವರ್ಷ ಸಮಾಧಾನ ಕೂತಿರ್ಬೋದು, ಬಟ್ ಬಿಜೆಪಿನ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ, ಖರೆ ನಮ್ಮ ಪೀಡ ಹೋತು, ಕಾಂಗ್ರೆಸ್ ಪೀಡ ಆಯ್ತದು. ಈ ಕಡೆ ತೆಗ್ಯಾಕ ಬರೋದಿಲ್ಲ, ನಾವೇ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ನಾವೇನು ಅದಕ್ಕೆ ಕೂಡ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರಕ್ಕೆ ಗುದ್ದಾಡೋದೈತೆ, ಅದನ್ನು ನಮಗೇನು ಅಷ್ಟು ಈಸಿ ಇಲ್ಲ. ಅವಾಗ ಸ್ಟಾರ್ಟಿಂಗ್ ಬಿಜೆಪಿ ಆಗಿಂದ ಈಗಿನ ಬಿಜೆಪಿ ನಮ್ಮ ಸ್ಥಾನಮಾನದ ಬಗ್ಗೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು, ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ದು. ಅಷ್ಟು ಮೀರಿ ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ.